ನಮಸ್ತೆ ಗೆಳೆಯರೇ, welcome back to our YouTube channel. ಮದುವೆ ಆಗಿ ನಾಲ್ಕು ವರ್ಷಗಳ ಬಳಿಕ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಮೊಮ್ಮಗ ನಟ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ದೊಡ್ಡ ಮನೆ ಹುಡುಗರಾಗಿರುವಂತಹ yuvarajkumar ಅವರ ಸಂಸಾರ ದಾಂಪತ್ಯದಲ್ಲಿ ಈಗ ಬಿರುಕು ಮೂಡಿದೆ. ಯುವರಾಜ್ ಪತ್ನಿ ಭಾರತದಲ್ಲೇ ಇಲ್ವಂತೆ. ಹೌದು, ನೋಡೋಣ ಬನ್ನಿ. ಡಾಕ್ಟರ್ ರಾಜ್ಕುಮಾರ್ ಮೊಮ್ಮಗರಾಗಿರುವಂತಹ ನಟ ರಾಜ್ಕುಮಾರ್ ಅವರ ಮಗನಾಗಿರುವಂತಹ ಪುತ್ರ yuvarajkumar ಅವರು ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಗೆಳತಿ sridevibyrappa ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು ಅವರು ಈ ನಿರ್ಧಾರಕ್ಕೆ ಬಂದಿದ್ದಾರೆ. ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ನಾಲ್ಕು ವರ್ಷಗಳು ಕಳೆದಿದೆ ಅಷ್ಟೇ. ರಾಜ್ಕುಮಾರ್ ಫ್ಯಾಮಿಲಿಯಲ್ಲೇ ಇದು ಮೊದಲ ಡೈವರ್ಸ್ ಆಗಿರುತ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ yuvarajkumar ಡೈವರ್ಸ್ಗೆ ಅರ್ಜಿ ಸಲ್ಲಿಸಿದ್ದು ಕಳೆದ ಆರು ತಿಂಗಳಿಂದ ಬೇರೆ ಬೇರೆಯಾಗಿ ವಾಸ ಮಾಡುತ್ತಿದ್ದಾರೆ. yuvarajkumar ಏಳು ವರ್ಷ ಪ್ರೀತಿ ಮಾಡಿ ಮದುವೆಯಾಗಿದ್ದಂತಹ ಶ್ರೀದೇವಿ. ಶ್ರೀದೇವಿ ಯಾರು ಅಂತ ನೋಡ್ಬೇಕಾದ್ರೆ ಮೂಲತಃ ಅವರು ಬಂದ್ಬಿಟ್ಟು ಮೈಸೂರಿನವರು. ಮೈಸೂರಿನಲ್ಲೇ ಹುಟ್ಟಿ ಮೈಸೂರಿನಲ್ಲೇ ಬೆಳೆದು ಉನ್ನತ ಶಿಕ್ಷಣ ಮುಗಿಸಿದ್ದು ಕೂಡ ಮೈಸೂರಿನಲ್ಲೇ. ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ನಡೆಸುತ್ತಿರುವ ಸಿವಿಲ್ ಸರ್ವಿಸ್ ಅಕಾಡೆಮಿ ಉಸ್ತುವಾರಿ ಕೂಡ ವಹಿಸಿಕೊಂಡಿದ್ದವರು ಶ್ರೀದೇವಿ ಭೈರಪ್ಪನವರು. ದೊಡ್ಡಮನೆ ಮಗನಾದಂತಹ yuvarajkumar ಮತ್ತು ಶ್ರೀದೇವಿ ಅವರು ಪರಸ್ಪರ ಏಳು ವರ್ಷಗಳಿಂದ ಪರಿಚಿತವಾಗಿದ್ದರು. ಶ್ರೀದೇವಿ ಅವರು ವಿನಯ್ ರಾಜ್ ಅವರ ಅಭಿನಯದ ರನ್ ಆಂಟನಿ ಸಿನಿಮಾದ ಪ್ರಚಾರದಲ್ಲಿ ಭಾಗಿಯಾದಾಗ ಗೆಳೆಯರಾಗಿದ್ದ ಶ್ರೀದೇವಿ ಮತ್ತು yuvarajkumar ಅವರು ನಡುವೆ ಪ್ರೇಮ ಅರಳಿದೆ. ನಂತರ ದಿನಗಳಲ್ಲಿ ಈ ಇಬ್ಬರು ಸಹ ಸಪ್ತಪದಿ ಕೂಡ ತುಳಿದಿದ್ದರು. ಎರಡು ಕುಟುಂಬಗಳ ನಡುವೆ ಪರಸ್ಪರ ಒಪ್ಪಿಗೆ ಪಡೆದು ಈ ಜೋಡಿ ಹಸೆಮಣೆ ಏರಿದ್ದರು. ಅಲ್ಲದೆ ಶ್ರೀದೇವಿ ಭೈರಪ್ಪರವರು ಡಾಕ್ಟರ್ ರಾಜ್ಕುಮಾರ್ ಸಿವಿಲ್ ಅಕಾಡೆಮಿಯ ಜವಾಬ್ದಾರಿ ಸಹ ಅವರೇ ವಹಿಸಿಕೊಂಡಿದ್ದರು. ಮೂಲಗಳ ಪ್ರಕಾರ ಶ್ರೀದೇವಿ ಅವರು ಸದ್ಯ ಭಾರತದಲ್ಲೇ ಇಲ್ಲ, ಮನೆಯಲ್ಲ ಬಿಡಿ, ಅವರು ಭಾರತದಲ್ಲೇ ಇಲ್ಲ. ಶ್ರೀದೇವಿ ಸದ್ಯ ಅಮೆರಿಕದಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ವ್ಯಾಸಂಗ ಮಾಡ ಹೋಗಿದ್ದಾರೆ. ಸದ್ಯ ಈ ವಿಚ್ಛೇದನ ಅವರ ಕೌಟುಂಬಿಕ ಅಂದರೆ ಫ್ಯಾಮಿಲಿ ಕೋರ್ಟ್ನಲ್ಲಿ ನಡೀತಾ ಇದೆ ಎನ್ನುವ ಸುದ್ದಿ ಈಗ ಹರಡಿದೆ.